ಅದ್ರ ಬಗ್ಗೆ ಮಾತಾಡ್ಸ್ಬೇಕು ನೋಡಿ ನೋಡ್ರಿ ಯಾವ ಕೈಲಿ ಆಗ್ತಾವ್ ಮಾಡೋಣ ಈಗ ರಾಜಗೀಸ್ ಮಾಡೋದಿಲ್ಲ ಸೆಂಟ್ರಲ್ ಲೆವೆಲ್ದಾಗ ಮತ್ತು ಅವ್ರು ಯಾವಾಗ ಮಾಡೋಕೆ ಮಾಡ್ತಾರೆ ಪ್ರತ್ಯೇಕ ರಾಜಕೀಯ ಇದ್ದ ರಾಜನ ಎಲ್ಲ ಕೂಡಿ ಅಖಂಡ ಕರ್ನಾಟಕ ಎಲ್ಲರೂ ಅನತಮ್ರಾಯ್ ಕೂಡಿರ್ಬೇಕಂತ ನನ್ನ ಆಸೆ ನನ್ನ ಭಾವನೆ ನೋಡ್ರಿ ಅದ ಈ ಸಲ ಫಸ್ಟ್ ಟೈಮು ಹತ್ತು ದಿವಸ ಅಧಿವೇಶನ ನಡೆದ್ರು ಎಲ್ಲ ವೇಸ್ಟ್ ರೀ ಯಾಕಂದ್ರೆ ಪ್ರತಿ ಸಲ ನೀವು ನೋಡಿದಾಗ ಯಾರ ಮುಖ್ಯಮಂತ್ರಿ ಇದ್ರು ಹೊಸ ಹೊಸ ಕಾರ್ಯಕ್ರಮ ಘೋಷಣೆ ಮಾಡ್ತೀರ ಉದ್ಘಾಟನೆ ಆಗ್ತಿದ್ದು ಜಿಲ್ಲಾದಾಗ ಒಂದು ಉದ್ಘಾಟನೆ ಆಗಿಲ್ಲ ಹೊಸ ಘೋಷಣೆ ಆಗಿಲ್ಲ ಅಂದರೆ ಇಷ್ಟು ದಿವಸ ಹತ್ತು ದಿವಸ ಮಾಡಿ ಖರ್ಚು ಮಾಡಿ ವ್ಯರ್ಥ ಆಯಿತು ಅಲ್ಲಿ ನಮಗೆಲ್ಲ ಮನಸ್ಸಿಗೆ ಭಾಳ ಬೇಜಾರಾಯಿತು ಇನ್ನು ಮುಂದಾರ ಉತ್ತರ ಕರ್ನಾಟಕ ಹೆಚ್ಚಿನ ಕಳಕಳಿವಿಸಿ ಸರ್ಕಾರ ಇಲ್ಲಿ ಮಾಡೋದಿಲ್ಲ ಅಂದರೂ ಮುಂದಿನ ದಿನ ಬಂದೆಲ್ಲರು ಉತ್ತರ ಕರ್ನಾಟಕ ಏನು ಯೋಜನೆಗಳು ಹಿಂದಿನ ಸರ್ಕಾರದಾಗು ಅದಾವೆ ನೀವು ಮನ್ನೆ ಉದಾಹರಣೆ ನಿಮ್ಗೆ ಹೇಳ್ಬೋದು ಫೈರ್ ಒಂದು ಆಗೋಲ್ಲ ಮಿನಿ ವಿಧಾನಸೌಧ ಆಗೋಲ್ಲ ಸಣ್ಣ ಸಣ್ಣ ಕೆಲಸ ಭಾಳ ಅದಾವೆ ದೊಡ್ಡ ನೀರಾವರಿ ಕೆಲಸಗಳು ಭಾಳ ಅದಾವೆ ದಯಮಾಡಿ ಅವ್ನ ಕಡೆಗೆ ಮುಂದಿನ ಮಾ ಬಜೆಟ್ ಒಳಗಾರ ಮಾಡೋಕ್ಕೆ ವಿನಂತಿ ಮಾಡ್ಕೊಂಡ್ವಿ ಮಾಡ್ರೆ ಈ ಭಾಗದ ಜನಕ್ಕೆ ಒಳ್ಳೆಯದಾಗ್ತದೆ ಇಲ್ಲಿ ಮಾಡಿದಿಲ್ಲ ಅಂದರೆ ಎಂ ಪಿ ಎಲೆಕ್ಷನ್ ಬುದ್ಧಿ ಕಲಿಸ್ತಾರೆ ರೀ ಸರ್ ಸಂಸದ ಬಗ್ಗೆ ಸರ್ ಆಗಬಾರ್ದು ಆಯ್ತದೆ ಯಾಕಂದ್ರೆ ದುರ್ದೈವ ಯಾಕಂದ್ರೆ ಸೊ ಯಾರೋರು ಆ ಥರ ಮಾಡಬಾರ್ದು ಯಾಕಂದ್ರೆ ದೇಶದ ಡೆಮಾಕ್ರೆಸಿ ಸಿಸ್ಟಮಲ್ಲಿ ದೇವಸ್ಥಾನ ಅದಕ್ಕೆ ರೀ ಸೊ ಇಡೀ ದೇಶನಂದ್ರೆ ಕಾನೂನು ಮಾಡೋರು ಎಲ್ಲ ಮಾಡಲ್ಲಿ ಕೂತಿರ ಜನ ಅಂದರೆ ಏನು ಭಾರತದ ಜನ ಏನು ಓಟ್ ಹಾಕಿದವರೆಲ್ಲ ಪ್ರತಿನಿಧಿಗಳಲ್ಲಿ ಇರ್ತಾರೆ ರೀ ಅದು ಆಗಬಾರ್ದು ನಮಗೂ ಮನಸ್ಸು ಬೇರೆ ಆದರೆ ಏನಾಯ್ತು ಇನ್ವೆಸ್ಟಿಗೇಷನ್ ಇನ್ವೆಸ್ಟಿಶನ ಯಾರು ತಪ್ಪು ಮಾಡಿದ್ರೆ ಅವ್ರಿಗೆ ಶಿಕ್ಷೆ ಆಗ್ಬೇಕ್ರೆ ಜಿಲ್ಲೆ ಹೋರಾಟ ಜಿಲ್ಲಾ ಹೋರಾಟ ಆಗ್ಬೇಕಾದ್ರೆ ಮೊನ್ನೆ ನಮ್ಮ ಅರಮ ಕ್ಷೇತ್ರ ಜಾಸ್ತಿ ಸಂಖ್ಯೆ ಜನ ಗೋಕಾಕ್ ಬಂದಿರ್ರಿ ನೀವೆಲ್ಲ ನೋಡಿರ್ಬೋದು ಗೋ ಅಂದರೆ ನಾವತಿ ಜಿಲ್ಲಾ ಗೋಕಾಕ್ ಜಿಲ್ಲಾ ಆಗಬೇಕಂತ ನಾವು ಒತ್ತಡ ತರ್ತೀವಿ ಯಾಕಂದ್ರೆ ಆಯ್ತು ಅಂದ್ರೆ ನಮಗೆಲ್ಲ ಈ ಸಿಟಿಗೆ ಇನ್ನೂ ಭಾಳ ಅನುಕೂಲ ಆಗ್ತೈತಿ ಭಾಳ ಡೆವಲಪ್ ಆಯ್ತಿ ಗೋಕಾಕ್ ಜಿಲ್ಲೆ ಆಗ್ಬೇಕು ಏನು ಮೊನ್ನೆ ಪೂಜ್ಯರು ಸ್ವಾಮೀಜಿ ಅವರ ನೇತೃತ್ವದಲ್ಲಿ ಹೋರಾಟ ಆಗ್ತಲ್ಲ ಅದಕ್ಕೆ ನಮ್ದೆಲ್ಲ ಬೆಂಬಲ ಇದೆ ಮುಂದೂ ಬೆಂಬಲ ಕೊಡ್ತೀವಿ ಆದಷ್ಟು ಮುಂದಿನ ಈ ಹೋರಾಟ ತೀವ್ರವಾಗಿ ಜೋರು ಮಾಡ್ತೀವಿ ಬಗ್ಗೆ ಮಾತಾಡ್ಬೇಕು ನೋಡ್ರಿ ಯಾವ ಕೈಲಿ ಆಗ್ತಾವ್ ಮಾಡ್ ರಾಜಕೀಸ್ ಮಾಡೋದಿಲ್ಲ ಸೆಂಟ್ರಲ್ ಲೆವೆಲ್ದಾಗ ದಾಗ ಮತ್ ಯಾವಾಗ ಮಾಡೋಕೆ ಮಾಡ್ತಾರೆ ಪ್ರತ್ಯೇಕ ರಾಜಕೀಯ ಇದ್ದ ರಾಜನ ಎಲ್ಲ ಕೂಡ ಅಖಂಡ ಕರ್ನಾಟಕ ಎಲ್ಲರೂ ಅನತಮ್ರ ಕೂಡಿರ್ಬೇಕಂತ ನನ್ನ ಆಸೆ ನನ್ನ ಭಾವನೆ ಇದೆ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ